ಮುಂಡಗೋಡ ಪಟ್ಟಣ ಪಂಚಾಯಿತಿ ಟೌನ್ ಹಾಲ್ನಲ್ಲಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಬಸವರಾಜ ಸಂಗಮೇಶ್ವರ ನೇತೃತ್ವದಲ್ಲಿ 14 ಜೋಡಿಗಳು ಸತಿಪತಿಗಳಾದರು. ಚಿತ್ರದುರ್ಗ ಸುಕ್ಷೇತ್ರ ಗುರುಪೀಠದ ಬಸವಮೂರ್ತಿ ಶ್ರೀ ಮಾದಾರ ಚೆನ್ನಯ್ಯ ಶ್ರೀಗಳು ಹಾಗೂ ಅತ್ತಿವೇರಿ ಮಾತೆ ಬಸವೇಶ್ವರಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಸಾಮೂಹಿಕ ವಿವಾಹದಲ್ಲಿ ಮಾಜಿ ಶಾಸಕ ವಿಎಸ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಹಿರೇಹಳ್ಳಿ, ಚಿದಾನಂದ ಹರಿಜನ್, ಬಸವರಾಜ ಕಾದ್ರೋಳಿ, ರಾಜಶೇಖರ ಹಿರೇಮಠ, ನಾಗರಾಜ ಬೆಣ್ಣೆ, ಎಸ್ಐ ನಡಿಗೇರ, ಕೆಸಿ ಗಲಬಿ, ಆರ್ಜಿ ಬೆಳ್ನಾವರ, ಮೂವರು ಬೌದ್ಧ ಸನ್ಯಾಸಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನೋಡ್ರಿ, ಇವರಿಗೆ ಸಾಮೂಹಿಕವಾಗಿ ಇವರಿಗೆ.
Sir, sir, sir.
Basavamurthy Madara Chennaiah ಸ್ವಾಮೀಜಿಗಳಿಗೆ, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳಿಗೆ, ಬಸವೇಶ್ವರಿ ಮಾತಾಜಿಯವರಿಗೆ, ಬಸವೇಶ್ವರಿ ಮಾತಾಜಿಯವರಿಗೆ.
ರಾಜ್ಯ ಸಮಿತಿಯ ಪದಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀ ಚಂದ್ರಕಾಂತ್ ಎಸ್ ಕಾದ್ರೋಳಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಇವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಸಂತೋಷ್ ಗುಡ್ಡಪ್ಪನವರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಹೊಳೆ ಉತ್ತರ ಕರ್ನಾಟಕ ಅಧ್ಯಕ್ಷರು ವೇದಿಕೆಯನ್ನು ಅಲಂಕರಿಸಬೇಕು. ಉತ್ತರ ಕರ್ನಾಟಕ ಯುವ ಘಟಕದ ಅಧ್ಯಕ್ಷರು ಇವರು ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಬಸವರಾಜ್ ಈ ಕಡೆ ಸೈಡ್ ನಿಂತ್ಕೊಳ್ಳಿ. ಅಲ್ಲಿ ಫೋಟೋ ತೆಗೆಯೋದಕ್ಕೆ ಕಾರ್ಯಕ್ರಮ ನೀಟಾಗಿ ಕಾಣೋದಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ನಿಂತ್ಕೊಳ್ಳಿ.
ನಮೋ ಬುದ್ಧಾಯ, ನಮೋ ಸಂಘಾಯ, ನಮೋ ಧರ್ಮಾಯ, ನಮೋ ಬುದ್ಧಾಯ, ನಮೋ ಧರ್ಮಾಯ, ನಮೋ ಸಂಘಾಯ. བྱང་ཆུབ་སེམས་མཆོག་རིན་པོ་ཆེ། མ་སྐྱེས་པ་རྣམས་སྐྱེ་བ་ཉམས་པ་མེད་པ་ཡང་། གོང་ནས་གོང་དུ་འཕེལ་བར་ཤོག། སྦྱིན་བདག་འཁོར་དང་བཅས་རྣམས་ལ། ཕན་འདོད་བསམ་པའི་དོན་རྫོགས་ནས། བར་ཆད་ཞི་བཀྲ་ཤིས་ཤོག། ཚོགས་དང་ལམ་སྟོན་པའི་བྱིན་རླབས། ཕུན་ཚོགས་ལྷ་ཡི་བཀྲ་ཤིས་དུས་སྟོན་ཏེ། དེ་ལ་བསམ་པ་ཡིད་བཞིན་འགྲུབ་པ། དེ་ལ་ནད་མེད་བདེ་སྐྱིད་དང་པོ་ཤོག།
ಬುದ್ಧನೆಂದರೆ ವಿಶ್ವದ ಇರತಕ್ಕಂತಹ ಟಿಬೆಟಿಯನ್ ಕ್ಯಾಂಪ್ನ ಎಲ್ಲ ಗುರುಗಳಿಗೆ. ದೀಪವನ್ನ ಬೆಳಗಿಸುವುದರ ಮುಖಾಂತರ ಶ್ರೀ ವಿ.ಎಸ್. ಪಾಟೀಲ್, ಮಾಜಿ ಶಾಸಕರು, ಯಲ್ಲಾಪುರ ಮುಂಡಗೋಡ ವಿಧಾನಸಭಾ ಕ್ಷೇತ್ರ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ದೀಪವನ್ನು ಬೆಳಗಿಸುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ.
ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇದೀಗ ಈ ಒಂದು ಕಾರ್ಯಕ್ರಮದ ಕುರಿತು ಲಾಮಾ ಜಂಪಾ ನುಡಿಗಳನ್ನು ಆಡಬೇಕಾಗಿ ಕೇಳ್ಕೊಳ್ತೇನೆ.
ಲಿಂಗಂ ಶ್ರೀಕರಮುತ್ತಮಂ ಪದಮಿದಂ ಕುರ್ಯಾತ್ ಸದಾ ಮಂಗಳಂ. ಕುರ್ಯಾತ್. ಎಲ್ಲರಿಗೂ ಮಾಂಗಲ್ಯಗಳು ಮುಟ್ತಲ್ಲ? ತಂದೆ ತಾಯಿಯರನ್ನ, ನಿಮ್ಮ ಮನೆಯ ಗುರು ಹಿರಿಯರನ್ನ, ನಿಮ್ಮ ಕುಲದೇವರನ್ನ ಸ್ಮರಣೆ ಮಾಡಿಕೊಳ್ಳ್ರಿ. ಎಲ್ಲಾ ರೀತಿ ಇವತ್ತು ಗುರುಗಳ ಮತ್ತು ಮಾತಾಜಿಯವರ
ದಯಮಾಡಿ ಎಲ್ಲರೂ ಅಲ್ಲಿ ಊಟಕ್ಕೆ ಚಾಲು ಆಗಿದೆ, ಅಲ್ಲಿ ಹೋಗ್ಬೇಕಾಗಿ ವಿನಂತಿ.
ಮೂರ್ತಿ ಮಾಧವ ಚೆನ್ನಯ್ಯ ಸ್ವಾಮೀಜಿ ಪಾದಕಮಲಗಳಿಗೆ ಶಿಷ್ಟಾಂಗ ಬಂದಂತ ಎಲ್ಲ ಸಜ್ಜನ ಬಂಧುಗಳೇ ಮತ್ತು ವರದಿಗಾರರೇ, ಇವತ್ತು 14 ಜೋಡಿಗಳ ಸಾಮೂಹಿಕ ವಿವಾಹ. ರೈತರು ಮಳೆ ಹೊರಪಾಗ್ಲಿ ಅನ್ನೋ ಭಾವನೆಯಲ್ಲಿದ್ದರು. ಇವತ್ತ ನಿಮ್ಮ ಲಗ್ನ ಇರೋದ್ರಿಂದ ದೇವರು ಇವತ್ತ ಹೊರಪನ್ನ ಕೊಟ್ಟಾನ. ನಿಮ್ಮ ಆಶೀರ್ವಾದದಿಂದ ರೈತರಿಗೂ ಸಾಕಷ್ಟು ಅನುಕೂಲತೆ ಆಗೈತಿ. ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರ ಆಶೀರ್ವಾದದೊಂದಿಗೆ 14 ಜೋಡಿ ಇವತ್ತ ಸಪ್ತಪದಿ ತುಳಿಯುವಂತ ಸಮಯ. ಹಿರಿಯರ ಆಶೀರ್ವಾದ ಮತ್ತು ಸ್ವಾಮೀಜಿಯರ ಆಶೀರ್ವಾದ, ಸಂಘಟನೆಗಳು ಇದ್ರು. ಸಾಕಷ್ಟು ಕನ್ಯೆಯ ಕೊರತೆ ಇರೋದ್ರಿಂದ ಜೋಡಿಗಳಾಗಿಲ್ಲ. ಇನ್ನು ಮುಂದೆ ಸಂಘಟಕರು ಸಾಮೂಹಿಕ ಲಗ್ನ ಮಾಡ್ಬೇಕಂದ್ರ ಕನ್ಯೆ ಅವರ ಹುಡುಕಿ ವರ ಹೆಸರು ತಗೊಂಡು ಮಾಡಿದ್ರೆ ಮಾತ್ರ 51 ಆಗ್ಲಿಕ್ಕೆ ಸಾಧ್ಯ. ಕನ್ಯೆ ಕೊರತೆ ಸಾಕಷ್ಟು ಕಡೆ ಕೊರತಿದೆ. ಹಿಂದೆಲ್ಲ ದೇಶಪಾಂಡೆ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಸಾವಿರಾರು ಸಾಮೂಹಿಕ ಲಗ್ನವನ್ನ ಮಾಡಿದ್ದನ್ನ ನೋಡಿದ್ದೇವೆ. ಇತ್ತಿತ್ತಲಾಗ ಬಹಳಷ್ಟು ಬದಲಾವಣೆ ಆಗಿದೆ. ಏನು ಸ್ವಾಮೀಜಿಯವರ, ಮಾತಾಜಿಯವರ ಆಶೀರ್ವಾದದಲ್ಲಿ ಇವತ್ತೆಲ್ಲ ನೀವು ಸಪ್ತ ಜೋಡಿ ಆಗಿದ್ದೀರಿ. ನಿಮಗೆ ಒಳ್ಳೆ ರೀತಿ ದೇವರು ಮುಂದಿನ ದಿನದಲ್ಲಿ ಏನು ನಿಮ್ಗೆ ಹುಟ್ಟುವಂತ ಮಕ್ಕಳು ಅವರ ಆಶೀರ್ವಾದದಿಂದ ಸಮಾಜದಲ್ಲಿ ಒಳ್ಳೆ ಪ್ರತಿಷ್ಠಿತ ಹೆಸರನ್ನ ಪಡೆಯುವಂಗ ನಿಮ್ಮ ಮಕ್ಕಳಾಗಲಿ ಅಂತೇಳಿ ಹಾರೈಸಿ, ಹೆಚ್ಚು ಮಾತನಾಡದ ಸ್ವಾಮೀಜಿಯವರು ಮಾತಾಡೋದ್ರ ನಿಮಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಎಲ್ಲರೂ ಹಿರಿಯರಲ್ಲಿ ಇವತ್ತ ನೀವೇನು 14 ಜೋಡಿಯಲ್ಲಿ ಆಶೀರ್ವಾದ ಪಡ್ಕೊಂಡು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ನೀವು, ನಿಮ್ಮ ಮಕ್ಕಳಾಗಲಿ ಅಂತಾರೆ. ನಾನು ಯಾರು ಮಾತು ಮುಗಿಸ್ತೇನೆ.
ಇದರಲ್ಲಿ ಮಾತಾದೇವಿ ಸ್ವಾಮೀಜಿ, ಆನಂತರ ಸ್ವಾಮೀಜಿಯವರು, ಆಮೇಲೆ ನಮ್ಮ ಮಾಜಿ ಶಾಸಕರು ವಿ.ಎಸ್. ಪಾಟೀಲ್, ಆನಂತರ ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಇಲ್ಲೇ ಬಂಧುಗಳು ಎಲ್ಲರಿಗೂ ನಮ್ಮ ಟಿಬೇರಿಯನ್ ಜನ ಸಂಪರ್ಕದಿಂದ ತಮ್ಮ ಪರದಿಂದ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತೀನಿ. ಇವತ್ತು ಇಲ್ಲೇ ಲಗ್ನಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರು ಬಸವರಾಜ ಸಂಗಮೇಶ್ವರ್ ಅವರು ಎಲ್ಲ ಲಗ್ನ ಮಾಡಿದ ಒಂದು 14 ಜೋಡಿ ಮಾಡಿದ್ದಕ್ಕೆ ಲಗ್ನದ ತುಂಬ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೇನೆ. ಇದೇ ಮಾತಿನಲ್ಲೇ ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.